ಸ್ನೇಹಿತರೆ, ಮಾನನಷ್ಟ ಮೊಕದ್ದಮೆ ಅಂದ್ರೆ ಏನು? ಇದಕ್ಕೆ ಏನೇನು ಶಿಕ್ಷೆ ಇರುತ್ತೆ? ಸ್ನೇಹಿತರೆ, ಡಿಫಮೇಷನ್ ಅಥವಾ ಮಾನನಷ್ಟ ಆಗಾಗ ಈ ಪದವನ್ನು ಕೇಳ್ತಾನೆ ಇರ್ತೀರಾ. ಈಗಂತೂ ನಾನಾ ಕಾರಣಗಳಿಂದ ನಾನಾ ಭಾಗದಲ್ಲಿ ಚರ್ಚೆ ನಡೀತಾ ಇದೆ. ಒಬ್ಬ ವ್ಯಕ್ತಿ ಅಥವಾ ಸಂಸ್ಥೆ ಮೇಲೆ ಯಾವುದೇ ಆಧಾರ ಇಲ್ಲದೆ ದುಷ್ಟ ಉದ್ದೇಶಗಳನ್ನು ಹೊಂದಿ ಸುಳ್ಳು ಆರೋಪಗಳನ್ನು ಮಾಡಿದಾಗ ಈ ಕಾನೂನು ಪ್ರಕಾರ ನ್ಯಾಯ ಕೇಳೋಕೆ ಅವಕಾಶ ಇರುತ್ತೆ. ಇದು ಎಂಥ ಗಂಭೀರ ವಿಚಾರ ಅಂದರೆ ಹಲವು ಪ್ರಕರಣಗಳಲ್ಲಿ ಎರಡು ವರ್ಷ ಜೈಲು, ಭಾರಿ ಪ್ರಮಾಣದ ದಂಡ ಎಲ್ಲ ಬೀಳ್ಬೋದು. ಅಷ್ಟರ ಮಟ್ಟಿಗೆ ಪ್ರಕರಣದ ಸೀರಿಯಸ್ನೆಸ್ ಇರುತ್ತೆ. ಹಾಗಿದ್ರೆ ಈ ಮಾನನಷ್ಟ ಮೊಕದ್ದಮೆ, DefamationCase ಅಂದರೆ ಏನು, ಇದರ ರೂಲ್ಸ್ ಏನು ಹೇಳುತ್ತೆ, ಏನೆಲ್ಲ ಶಿಕ್ಷೆ ಇದೆ ಕಾನೂನಲ್ಲಿ, ತನಿಖೆ ಹೇಗೆ ನಡೆಯುತ್ತೆ, ಇದೆಲ್ಲದರ ಬಗ್ಗೆ ಈ ವರದಿಯಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ಪ್ರತಿಯೊಬ್ಬರಿಗೂ ಇದು ಯೂಸ್ಫುಲ್ ಆಗ್ಬೋದು, ಕಡೆ ತನಕ ಮಿಸ್ ಮಾಡದೆ ನೋಡಿ. ಏನಿದು ಮಾನನಷ್ಟ ಮೊಕದ್ದಮೆ? ಸ್ನೇಹಿತರೆ, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಘನತೆಯಿಂದ ಬದುಕೋಕೆ ಹಕ್ಕಿದೆ. ಆ ಗೌರವಕ್ಕೆ ಹಾನಿ ಮಾಡಿದ್ರೆ, ಅವರ ಹೆಸರಿಗೆ ಚ್ಯುತಿ ಬರೋ ರೀತಿ ನಡ್ಕೊಂಡ್ರೆ, ಅಪಪ್ರಚಾರ ಮಾಡಿದ್ರೆ ಕಾನೂನು ಹೋರಾಟ ಮಾಡೋಕೆ ಅವಕಾಶ ಇರುತ್ತೆ. ಇದನ್ನು ಮಾನನಷ್ಟ ಮೊಕದ್ದಮೆ ಅಂತ ಕರೀತಾರೆ. ಇದಕ್ಕೆ ಕಾನೂನು ಭಾಷೆಯಲ್ಲಿ ವಿಸ್ತೃತವಾದ ವ್ಯಾಖ್ಯಾನ ಇದೆ. ಒಬ್ಬ ವ್ಯಕ್ತಿ ಅಥವಾ ವ್ಯಕ್ತಿಗಳು ಇನ್ನೊಬ್ಬ ವ್ಯಕ್ತಿ ಅಥವಾ ವ್ಯಕ್ತಿಗಳ ಮೇಲೆ ಮಾನಹಾನಿ ಮಾಡೋ ರೀತಿ ಹೇಳಿಕೆ ಕೊಡೋದು, ಬರಹಗಳನ್ನು ಬರೆಯೋದು, ಸನ್ನೆಗಳು ಅಥವಾ ತಪ್ಪು ಮಾಹಿತಿಯನ್ನು ಹರಡೋದು ಮಾಡಿದ್ರೆ ಮಾನನಷ್ಟ Case ಹಾಕುವುದು. ಇದರಿಂದ ಒಬ್ಬ ವ್ಯಕ್ತಿ ಅಥವಾ ಒಂದು ಇಡೀ ಗುಂಪಿನ ಮಾನಕ್ಕೆ ಡ್ಯಾಮೇಜ್ ಆಗ್ಬೋದಲ್ವಾ? ಆಗ ಮಾನ ಹಾನಿಯಾದ ವ್ಯಕ್ತಿ ಅಥವಾ ವ್ಯಕ್ತಿಗಳು ತಮ್ಮ ಬಗ್ಗೆ ಈ ರೀತಿ ತಪ್ಪು ಮಾಹಿತಿಯನ್ನು ಹರಡ್ತಾ ಇದ್ದಾರೆ ಅಥವಾ ಹೇಳಿಕೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಆ ವ್ಯಕ್ತಿ ವಿರುದ್ಧ ಕೋರ್ಟಲ್ಲಿ Case ಹಾಕಬಹುದು. ಅವ್ರಿಗೆಷ್ಟು ಕಾನ್ಫಿಡೆನ್ಸ್ ಇದ್ದರೆ, ನನ್ನ ಬಗ್ಗೆ ಹೇಳ್ತಿರೋದೆಲ್ಲ ಸುಳ್ಳು ಅನ್ನೋ ಕಾನ್ಫಿಡೆನ್ಸ್ ಇದ್ದರೆ ಅವ್ರು ಈ ರೀತಿ Case ಹಾಕ್ಬೋದು. ಈ ಮಾನನಷ್ಟ ಎರಡು ಪ್ರಕಾರಗಳಲ್ಲಿದ್ದಾವೆ. ಒಂದು ಲೈಬಲ್, ಇನ್ನೊಂದು ಸ್ಲ್ಯಾಂಡರ್. ಲೈಬಲ್ ಅಂದರೆ ಬರಹಗಳು, ಪ್ರಿಂಟ್, ಪಬ್ಲಿಷ್, ಚಿತ್ರ ಬರೆದು ಮಾಡುವಂಥ ಮಾನಹಾನಿ. ಇವುಗಳು ಶಾಶ್ವತವಾಗಿರ್ತವೆ. ಒಮ್ಮೆ ಕ್ರಿಯೇಟ್ ಆದರೆ ಅದನ್ನು ಅಳಿಸಿ ಹಾಕೋದು ಕಷ್ಟ. ಇನ್ನೊಂದು ಸ್ಲ್ಯಾಂಡರ್ ಅಂದರೆ ಹೇಳಿಕೆಗಳು, ಸನ್ನೆಗಳು, ಸೌಂಡ್ ಮೂಲಕ ಒಬ್ಬರ ಮಾನಹಾನಿ ಮಾಡೋದು. ಇದು ಟೆಂಪ್ರವರಿ ಥರ. ಗಮನಿಸಬೇಕಾದ ಅಂಶ ಅಂದರೆ ಇವೆರಡೂ ಕೂಡ ಮಾನನಷ್ಟ ಕೇಸ್ನ ವಿಧಗಳಲ್ಲ. ಬದಲಿಗೆ ಮಾನದ ನಷ್ಟ ಯಾವ ಥರ ಎಲ್ಲ ಆಗುತ್ತೆ, ಹೇಗೆ ಮಾನಹಾನಿ ಆಗುತ್ತೆ ಅಂತ ಹೇಳೋಕೆ ಕಾನೂನಲ್ಲಿರೋ ಎರಡು ಪ್ರಕಾರಗಳು. ನಮ್ಮ ಸಂವಿಧಾನದಲ್ಲೂ ಕೂಡ ಇದರ ಬಗ್ಗೆ ಸ್ಪಷ್ಟ ಇದೆ. ಆರ್ಟಿಕಲ್ ಹತ್ತೊಂಬತ್ತು ಒನ್ ಎ ಅಡಿಯಲ್ಲಿ ಪ್ರತಿಯೊಬ್ಬ ಭಾರತೀಯ ಪ್ರಜೆಗೂ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೂಲಭೂತ ಹಕ್ಕನ್ನು ಕೊಡಲಾಗಿದೆ. ಆದರೆ ಆರ್ಟಿಕಲ್ ಹತ್ತೊಂಬತ್ತು ಎರಡರ ಪ್ರಕಾರ ಯಾರೂ ಕೂಡ ದೇಶದ ನ್ಯಾಯಾಂಗವನ್ನು ಅಪಮಾನಿಸುವ ಹಾಗಿಲ್ಲ, ಹಿಂಸೆ ಮತ್ತು ಅಪರಾಧಕ್ಕೆ ಪ್ರಚೋದನೆ ಕೊಡೋ ರೀತಿ ಹೇಳಿಕೆ ಕೊಡೋ ಹಾಗಿಲ್ಲ. ಹೊಡೀರಿ ಅವರನ್ನ, ಕೊಲ್ಲಿ ಅವ್ರನ್ನ, ಮುಗಿಸ್ಬಿಡಿ ಅವ್ರನ್ನ ಅಂತೆಲ್ಲ ಹೇಳೋ ಹಾಗಿಲ್ಲ. ಬೇರೆಯವರ ರೆಪ್ಯುಟೇಷನ್ ಹಾಳು ಮಾಡೋಕೆ ತಪ್ಪು ಹೇಳಿಕೆಗಳನ್ನು ಕೊಡೋ ಹಾಗಿಲ್ಲ. ವಾಕ್ ಸ್ವಾತಂತ್ರ್ಯದ ವ್ಯಾಪ್ತಿಯಲ್ಲಿ ಇವೆಲ್ಲ ಬರಲ್ಲ, ನಿರ್ಬಂಧಿಸಲಾಗಿದೆ ಇವುಗಳನ್ನ. ಮಾನನಷ್ಟ Case ದಾಖಲಿಸೋದು ಹೇಗೆ? ಓ, ನನಗೆ ಮಾನನಷ್ಟ ಆಗ್ತಿದೆ ಅಂತ ಹೇಳಿ ಸುಮ್ಮನೆ ಅನ್ಸ್ದವರೆಲ್ಲ ಸುಮ್ ಸುಮ್ಮನೆ ಕೇಸೆಲ್ಲ ಹಾಕಕ್ಕೆ ಬರಲ್ಲ. ಕೆಲವೊಂದು ಕಂಡೀಷನ್ಸ್ ಇದಾವೆ. ಹೇಳಿಕೆಯಲ್ಲಿ ಆ ವ್ಯಕ್ತಿಯ, ಅಂದರೆ ದೂರು ಸಲ್ಲಿಸೋ ವ್ಯಕ್ತಿಯ ಐಡೆಂಟಿಟಿ ಡೈರೆಕ್ಟ್ ಅಥವಾ ಇಂಡೈರೆಕ್ಟ್ ಆಗಿ ರಿವೀಲ್ ಆಗಬೇಕು. ಅವರ ಹೆಸರನ್ನು ನೇರವಾಗಿಲ್ಲೋ ಪರೋಕ್ಷವಾಗಿ ಹೇಳಿರಬೇಕು. ಅದು ಅವರಿಗೆ ಹೇಳಿದ್ದು ಅನ್ನೋ ಥರ ಇರಲೇಬೇಕು. ಫಾರ್ ಎಕ್ಸಾಂಪಲ್, ಈ ಹಿಂದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕರ್ನಾಟಕದಲ್ಲಿ ನಡೆದ ರ್ಯಾಲಿಯೊಂದರಲ್ಲಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಪಿ ಎಂ ನರೇಂದ್ರ ಮೋದಿ ವಿರುದ್ಧ ಒಂದು ವಿವಾದಾಸ್ಪದ ಹೇಳಿಕೆ ಕೊಟ್ಟಿದ್ರು. ನೀರವ್ ಮೋದಿ, ಲಲಿತ್ ಮೋದಿ ಮತ್ತು ನರೇಂದ್ರ ಮೋದಿ, ಅದ್ಯಾಕೆ ಎಲ್ಲ ಕಳ್ಳರ ಸರ್ನೇಮ್ ಮೋದಿ ಅಂತ ಇರುತ್ತೆ ಅಂತ ಹೇಳಿದ್ರು. ಇಲ್ಲಿ ರಾಹುಲ್ ಮೇಲೆ ಬಿಜೆಪಿಯವರು ಏನು ಹೇಳಿ Case ಹಾಕಿದ್ರು ಅಂದರೆ, ಇಲ್ಲಿ ಮೋದಿ ಸರ್ನೇಮ್ ವಿಚಾರಕ್ಕೆ ಏನು ತರ್ತೀರಿ, ಒಂದು ಕಮ್ಯುನಿಟಿಯ ಸರ್ನೇಮ್ ಅದು, ಆ ಸರ್ನೇಮ್ ಇಟ್ಕೊಂಡವರೆಲ್ಲ ಕಳ್ಳರು ಅಂತ ನೀವು ಹೆಂಗೆ ಹೇಳ್ತೀರಾ ಅಂಥೇಳಿ ಮಾನನಷ್ಟ ಮೊಕದ್ದಮೆ ಹಾಕಿದ್ರು. ಉದಾಹರಣೆಗೆ ಹೇಳಿದ್ ನಿಮಗೆ. ಮತ್ತೊಂದೇನು ಗೊತ್ತಾ, ತಮ್ಮ ವಿರುದ್ಧ ಕೊಟ್ಟಿರೋ ಮಾನನಷ್ಟದ ಹೇಳಿಕೆ ಅಥವಾ ಅಪಪ್ರಚಾರ ಅಂತ ಏನು ಹೇಳ್ತಿರ್ತಾರೆ ಇವರು, ನನಗೆ ಮಾನಹಾನಿಯಾಗಿದೆ ಅಂಥೇಳಿ. ಸೊ ನಾನು ಸರಿ ಇದ್ದೀನಿ, ಅವ್ರು ಮಾಡ್ತಿರೋದೆಲ್ಲ ಸುಳ್ಳು, ಮಾನನಷ್ಟ ಮಾಡ್ತಿದ್ದಾರೆ ಅಂಥೇಳಿ ಪ್ರೂವ್ ಮಾಡ್ಕೊಳ್ಳೋಕೆ ಅವ್ರ ಹತ್ರ ಸಾಕ್ಷ್ಯ ಇರಬೇಕು. ಆಗ ಡಿಫಮೇಷನ್ ಹಾಕಬಹುದು ಆವಾಗಲೂ ಕೂಡ. ಇನ್ನು ಕೇವಲ ತಪ್ಪು ಹೇಳಿಕೆ ಅಂದ ಮಾತ್ರಕ್ಕೆ Case ಹಾಕೋಕ್ಕಾಗಲ್ಲ. ನಮ್ಮ ವಿರುದ್ಧ ನೀಡಿರೋ ಹೇಳಿಕೆಯಿಂದ ನಿಜವಾಗ್ಲೂ ಮಾನಕ್ಕೆ ಹಾನಿಯಾಗಿದೆಯಾ ಅಂತಲೂ ತೂಕ ಹಾಕಿ ನೋಡಲಾಗತ್ತೆ. ಯಾರೊಬ್ಬರು ರಾಜಕಾರಣಿಗಳೆಲ್ಲ ಭ್ರಷ್ಟರು ಅಂದಾಕ್ಷಣ ಒಬ್ಬ ರಾಜಕಾರಣಿ ಹೋಗಿ Case ಹಾಕೋಕ್ಕಾಗಲ್ಲ. ನನ್ನ ಮಾನಹಾನಿ ಆಯಿತು, ಏನಕ್ಕೆ ಮಾನಹಾನಿ ಆಯಿತು, ರಾಜಕಾರಣಿಗಳೆಲ್ಲರೂ ಭ್ರಷ್ಟರು ಅಂತ ಅವನು ಹೇಳ್ದ, ಓಕೆ ನಾನು ರಾಜಕಾರಣಿ, ನಂದು ಮಾನಹಾನಿ ಆಯಿತು, ಹಂಗೆ ಹಾಕಕ್ಕೆ ಬರಲ್ಲ. ಯಾಕಂದರೆ ಇಲ್ಲಿ ಒಬ್ಬ ವ್ಯಕ್ತಿಯನ್ನು ಟಾರ್ಗೆಟ್ ಮಾಡ್ತಾ ಇಲ್ಲ, ಒಬ್ಬ ಸಿಂಗಲ್ ರಾಜಕಾರಣಿಯ ಮಾನ ಹರಾಜಾಗಿಲ್ಲ. ಇದು ಇಡೀ ವ್ಯವಸ್ಥೆ ಮೇಲೆ ಮಾಡಿರೋ ಜನರಲ್ ಟಿಪ್ಪಣಿ ಅಥವಾ ಆಕ್ರೋಶ ಅಂತ ಆಗುತ್ತೆ. ಇನ್ನು ಕೊನೆಯದಾಗಿ ಉದ್ದೇಶಪೂರ್ವಕವಾಗಿ ಮಾನಹಾನಿ ಹೇಳಿಕೆ ಕೊಟ್ರಾ ಅಂತಲೂ ನೋಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಪತ್ರಿಕೆಯಲ್ಲಿ ಯಾವುದೋ ಸುದ್ದಿಯನ್ನು ಕವರ್ ಮಾಡಬೇಕಾದ್ರೆ ಏನೋ ಹೋಗಿದೆ, ಅಥವಾ ಏನೋ ಎಡವಟ್ಟಾಗಿ ಒಂದು ಹೆಸರು ಮಿಸ್ಸಾಗಿ ಹೋಗಿದೆ, ಇನ್ಯಾರ್ದೋ ಹಾಕೋಕೆ ಹೋಗಿ ಇವ್ರದ್ದು ಹೋಗಿದೆ, ಆ ರೀತಿ ಎರರ್ ಆಗಿದೆ, ಮೇಲ್ನೋಟಕ್ಕೆ ಕಣ್ಣಿಗೆ ಕಾಣಿಸ್ತಿದೆ ಮಿಸ್ಟೇಕ್ ಅಂತ ಹೇಳಿ, ಅಂಥ ಟೈಮ್ನಲ್ಲೂ Case ಹಾಕೋಕ್ಕಾಗಲ್ಲ. Case ಹಾಕಿದ್ರು ನಿಲ್ಲಲ್ಲ. ಮಾನನಷ್ಟ ಮೊಕದ್ದಮೆಯಲ್ಲಿ ಎರಡು ವಿಧ. ಸ್ನೇಹಿತರೆ, ಭಾರತದಲ್ಲಿ ಮಾನನಷ್ಟ ಮೊಕದ್ದಮೆ ಎರಡು ವಿಧಗಳಲ್ಲಿ ಬರುತ್ತೆ. ಒಂದು ಸಿವಿಲ್ ಮಾನನಷ್ಟ ಮೊಕದ್ದಮೆ, ಇನ್ನೊಂದು ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆ. ಭಾರತೀಯ ನ್ಯಾಯ ಸಂಹಿತಾ ಸೆಕ್ಷನ್ ತ್ರೀ ಫೈವ್ ಸಿಕ್ಸ್ ಅಡಿಯಲ್ಲಿ ಇವೆರಡೂ Case ರಿಜಿಸ್ಟರ್ ಮಾಡ್ಬೋದು. ಒಬ್ಬ ವ್ಯಕ್ತಿ ತನ್ನ ಮಾನಕ್ಕೆ ಹಾನಿಯಾಗಿದೆ, ಪರಿಹಾರ ಕೊಡಿಸಿ ಅಂತ Case ದಾಖಲಿಸಿದರೆ ಅದು CivilDefamation. ಪರಿಹಾರ ಕೇಳೋಕೆಷ್ಟೇ, ಅದು ದುಡ್ಡು ಕಾಸಿನ ಪರಿಹಾರ ಕೇಳೋಕ್ಕೆ. ಇದನ್ನು ಸಿವಿಲ್ ಕೋರ್ಟ್ನಲ್ಲಿ ದಾಖಲಿಸಬೇಕು. ಇಲ್ಲಿ ತಮ್ಮ ವಿರುದ್ಧ ಕೊಟ್ಟಿರೋ ಮಾನಹಾನಿಕರ ಹೇಳಿಕೆಯ ಸಾಕ್ಷ್ಯವನ್ನು ಕೊಡಬೇಕು, ಹಿಂಗಿಂಗ್ ಮಾಡಿದ್ದಾರೆ ಅಂತ ಹೇಳಿ. ಇದರಿಂದ ಆರೋಪಿಗಳಿಗೆ ಜೈಲಾಗಲ್ಲ, ಬದಲಿಗೆ ದೂರುದಾರ ಡಿಮಾಂಡ್ ಮಾಡಿದಷ್ಟು ಹಣವನ್ನು ಕೊಟ್ಟು ಹೇಳಿಕೆಯನ್ನು ವಾಪಸ್ ಪಡಿತೀನಿ ಅಂತ ಹೇಳಿ ಒಪ್ಕೋಬೇಕಾಗತ್ತೆ Court ಹತ್ರ. ಫಾರ್ ಎಕ್ಸಾಂಪಲ್, ಒಬ್ಬ ಉದ್ಯಮಿಯ ವಂಚನೆ ಬಗ್ಗೆ ಪತ್ರಿಕೆಯೊಂದು ತಪ್ಪು ಮಾಹಿತಿ ಪಬ್ಲಿಷ್ ಮಾಡಿದರೆ ಆ ಬಿಸ್ನೆಸ್ ಮನ್ ತನ್ನ ಮಾನಹಾನಿಯಾಗಿದೆ ಅಂತ ಹೇಳಿ ಹತ್ತು ಕೋಟಿ ರೂಪಾಯಿನೋ ಅಥವಾ ಯಾವ್ದಾದ್ರು ಒಂದು ಅಮೌಂಟ್ನ ಕೋರ್ಟ್ಗೆ ಆತ ಕೇಳ್ಬೋದು, ನನಗೆ ಮಾನಹಾನಿಯಾಗಿದೆ ಕೊಡಿ ಅಂತ ಹೇಳಿ. ಆಮೇಲೆ ಕೋರ್ಟ್ ಅದನ್ನು ಲೆಕ್ಕಾಚಾರ ಮಾಡುತ್ತೆ, ಎಷ್ಟು ಮಾನಹಾನಿಯಾಗಿದೆ ಅಂತ ಚೆಕ್ ಮಾಡುತ್ತೆ. ಪರಿಹಾರವನ್ನು ಕಮ್ಮಿನೂ ಮಾಡಿ ಐವತ್ತು ಲಕ್ಷಕ್ಕೂ ತಂದಿಳಿಸ್ಬೋದು. ಬಿಸ್ನೆಸ್ ಮನ್ ಪ್ರೂವ್ ಮಾಡೋಕೆ ಸೋತ್ ಹೋದರೆ ಕೋರ್ಟ್ ಅದನ್ನು ಕ್ಯಾನ್ಸಲ್ ಕೂಡ ಮಾಡ್ಬೋದು. ನಿಮಗಿಲ್ಲಿ ಪ್ರಶ್ನೆ ಮೂಡ್ಬೋದು, ಒಂದು ವೇಳೆ ಕೇಳಿದ ಪರಿಹಾರವನ್ನು ಪತ್ರಿಕೆ ಅಥವಾ ಮಾಧ್ಯಮಕ್ಕೆ ಕೊಡೋಕ್ಕಾಗಿಲ್ಲ ಅಂದ್ರೆ, ಅಷ್ಟು ದುಡ್ಡಿಲ್ಲ ಅಂದರೆ ಏನಾಗುತ್ತೆ ಅಂತ. ಆಗ ಕೋರ್ಟ್ ಪತ್ರಿಕೆಗೆ ಸಂಬಂಧಪಟ್ಟ ಆಸ್ತಿ, ಬ್ಯಾಂಕ್ ಅಕೌಂಟ್ ಎಲ್ಲ ಸೀಸ್ ಮಾಡ್ಬೋದು. ಇಲ್ಲ ಇನ್ಸ್ಟಾಲ್ಮೆಂಟಲ್ಲಿ ದುಡ್ಡು ದುಡ್ಡು ಕಟ್ಟಿ ಅಂತ ಹೇಳಿ ಕೂಡ ಆದೇಶ ಕೊಡ್ಬೋದು. ಇನ್ನು ಎರಡನೇದು ವೆರಿ ಇಂಪಾರ್ಟೆಂಟ್, ಕ್ರಿಮಿನಲ್ ಡಿಫಮೇಷನ್ ಅಥವಾ ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆ. ಸೆಕ್ಷನ್ ತ್ರೀ ಫೈವ್ ಸಿಕ್ಸ್ ಅಡಿಯಲ್ಲೇ ಮಾನನಷ್ಟ ಹೇಳಿಕೆಯನ್ನು ಕ್ರಿಮಿನಲ್ ಅಪರಾಧ ಅಂತ ಕನ್ಸಿಡರ್ ಮಾಡಿದ್ರೆ ಅದನ್ನು ಕ್ರಿಮಿನಲ್ DefamationCase ಅಂತ ಕರೀತಾರೆ. ಇದನ್ನು ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಫೈಲ್ ಮಾಡಲಾಗುತ್ತೆ. ಇದಕ್ಕೆ ಸುಮಾರು ಎರಡು ವರ್ಷಗಳ ಕಾಲ ಜೈಲು ಶಿಕ್ಷೆ ಅಥವಾ ದಂಡ, ಇಲ್ಲಾಂದರೆ ಎರಡನ್ನೂ ವಿಧಿಸಲಾಗುತ್ತೆ. ಇಲ್ಲಿ ದೂರುದಾರ ನೀಡೋ ಸಾಕ್ಷಿ ಬಹಳ ಸ್ಟ್ರಾಂಗ್ ಆಗಿರಬೇಕು. CivilDefamation ಕೇಸಲ್ಲಿ ನೀಡೋ ಸಾಕ್ಷಿಗಿಂತ ಇದರಲ್ಲಿ ಸ್ಟ್ರಾಂಗ್ ಇರಬೇಕು. ದುರುದ್ದೇಶ, ಮಾನನಷ್ಟ ಆಗಿರೋದನ್ನು ಸಂಪೂರ್ಣವಾಗಿ ಸಾಬೀತುಪಡಿಸಬೇಕು. ಉದಾಹರಣೆಗೆ, ಒಬ್ಬ ರಾಜಕಾರಣಿ ಯಾವುದೇ ಸಾಕ್ಷ್ಯ ಇಲ್ಲದೆ ಮತ್ತೊಬ್ಬ ರಾಜಕಾರಣಿ ಮೇಲೆ ಕಳ್ಳತನದ ಆರೋಪ ಮಾಡಿದಾಗ ಈ Case ಅನ್ವಯ ಆಗುತ್ತೆ. ಆಗ ಕೋರ್ಟ್ ಆರೋಪದ ತೀವ್ರತೆಯನ್ನು ನೋಡಿ ಜೈಲು ಶಿಕ್ಷೆ ನೀಡಬೇಕು ಅಥವಾ ದಂಡ ವಿಧಿಸಬೇಕು ಅಂತ ಡಿಸೈಡ್ ಮಾಡುತ್ತೆ. ನಿತಿನ್ ಗಡ್ಕರಿ ಅವರು ಹಾಕಿದ್ರು ಕೇಜ್ರಿವಾಲ್ ಮೇಲೆ ಈ Case. ಕೇಜ್ರಿವಾಲ್ ಭ್ರಷ್ಟರ ಪಟ್ಟಿ ರಿಲೀಸ್ ಮಾಡಿ ಗಡ್ಕರಿ ಅನ್ನೋದರಲ್ಲಿ ಸೇರಿಸಿದ್ರು ಅರವಿಂದ ಕೇಜ್ರಿವಾಲ್. ಗಡ್ಕರಿ ಹೌದಾ ಅಂತ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ನಾನು ಅಂತ ಹೇಳಿ ಕೋರ್ಟಿಗೆ ಹೋಗಿ ಕ್ರಿಮಿನಲ್ DefamationCase ಆಗಿದ್ರು. ಆಮೇಲೆ ಅರವಿಂದ ಕೇಜ್ರಿವಾಲ್ ಕೋರ್ಟಲ್ಲಿ ಬಂದು ಹೇಳಿಕೆ ವಾಪಸ್ ಪಡಿತೀನಿ ಅಂತ ಹೇಳಿ ಗಡ್ಕರಿ ಅವರಿಗೆ ಸಾರಿ ಹೇಳಿದರು. ಇದು ಆಗಿರೋ ಘಟನೆ ಇದು. ಹಾಗಂತ ಎಲ್ಲ ಸಂದರ್ಭದಲ್ಲೂ ಹೆದರ್ಕೊಂಡೇ ಮಾತಾಡಬೇಕು ಅಂತಿಲ್ಲ. ಜನರು ಫ್ರೀಯಾಗಿ ಮಾನನಷ್ಟ ಮೊಕದ್ದಮೆಯ ಭಯ ಇಲ್ಲದೆ ಓಪನ್ ಆಗಿ ಮಾತನಾಡುವ ಅಗತ್ಯಕ್ಕೂ ಕೂಡ ಕಾನೂನು ಒಂದಷ್ಟು ವ್ಯವಸ್ಥೆ ಮಾಡಿಕೊಡುತ್ತೆ. ಯಾವಾಗೆಲ್ಲ ಅಂದರೆ ಕೋರ್ಟಲ್ಲಿ Case ವಿಚಾರಣೆ ನಡೀತಿರುವಾಗ ನ್ಯಾಯಾಧೀಶರು ಅಥವಾ ವಕೀಲರು ಹೇಳಿಕೆ ಕೊಡುವಾಗ ಎಕ್ಸೆಂಪ್ಷನ್ಸ್ ಇದೆ. ಆಗ ಅವರು ಮುಕ್ತವಾಗಿ ಮಾತಾಡ್ಬೋದು, ವಿಚಾರಣೆ ಮುಕ್ತವಾಗಿ ಸಾಗಲಿ ಅಂತ. ಹಾಗೆ ಲೋಕಸಭೆ ಮತ್ತು ವಿಧಾನಸಭೆಯ ಸದನದ ಒಳಗೆ ಮಾತನಾಡುವಾಗಲೂ ಕೂಡ ಅಲ್ಲಿ ಕೊಟ್ಟಿರೋ ಹೇಳಿಕೆಗೂ ಮಾನನಷ್ಟ ಮೊಕದ್ದಮೆಗಳು ಅನ್ವಯ ಆಗಲ್ಲ. ಈ ಹಕ್ಕಿಗೆ ಕಾನೂನಿನಲ್ಲಿ ಆಬ್ಸಲ್ಯೂಟ್ ಪ್ರಿವಿಲೇಜ್ ಅಂತ ಕರೀತಾರೆ. ಏನೋ Case ಒಂದರ ತನಿಖೆ ವೇಳೆ ಪೊಲೀಸರು ಹೇಳಿಕೆ ದಾಖಲಿಸುವಾಗ ಈ ಮೊಕದ್ದಮೆಯ ಭಯ ಇರಲ್ಲ. ಇಲ್ಲಿ ಕರ್ತವ್ಯವನ್ನು ಪಾಲಿಸಲಾಗ್ತಿದೆ ಅಂತ ಹೇಳಿ ಅದರಿಂದ ಹೊರಗೆ ಉಳಿಯೋಕೆ ಅವಕಾಶ ಇರುತ್ತೆ. ಒಬ್ಬ ಉದ್ಯೋಗಿ ಹೊಸ ಕಂಪನಿಯಲ್ಲಿ ಜಾಬ್ ಅಪ್ಲೈ ಮಾಡ್ತಾರೆ. ಈ ಹಿಂದೆ ಕೆಲಸ ಮಾಡಿದ ಕಂಪನಿಯ ಬಾಸ್ ಅವ್ರ ಬಗ್ಗೆ ಹೊಸ ಕಂಪನಿಗೆ ಯಾವುದೇ ರೀತಿ ಫೀಡ್ಬ್ಯಾಕ್ ಕೊಡ್ಬೋದು, ಅದು ಮಾನನಷ್ಟ ಮೊಕದ್ದಮೆ ಆಗಲ್ಲ. ಅಲ್ಲದೆ ಡಾಕ್ಟರ್ ತನ್ನ ಪೇಷಂಟ್ಗೆ ಅಪಾಯಕಾರಿ ಸಾಂಕ್ರಾಮಿಕ ರೋಗ ಇದೆ ಅಂತೆಲ್ಲ ಹೇಳಿದ್ರೆ ಅದು ಡಿಫಮೇಷನ್ ಆಗಲ್ಲ, ಅದು ವೈದ್ಯರ ಕೆಲಸ ಆಗುತ್ತೆ ಹೇಳೋದು. ಈ ಹಕ್ಕಿಗೆ ಕ್ವಾಲಿಫೈಡ್ ಪ್ರಿವಿಲೇಜ್ ಅಂತ ಕರೆಯಲಾಗುತ್ತೆ. ಇಲ್ಲೂ ಕೂಡ ಉದ್ದೇಶ ಸರಿ ಇರಬೇಕು. ಒಬ್ಬ ವ್ಯಕ್ತಿಯನ್ನ ಮಾನಹಾನಿ ಮಾಡೋ ಉದ್ದೇಶ, ದ್ವೇಷದಿಂದ ಈ ರೀತಿಯೆಲ್ಲ ಹೇಳಿಕೆ ಕೊಟ್ಟರೆ ಆಗ ಹಕ್ಕನ್ನು ದುರುಪಯೋಗ ಪಡಿಸ್ಕೊಂಡಂತಾಗತ್ತೆ ಅನ್ನೋದನ್ನು ಕೂಡ ಕಾನೂನು ಹೇಳುತ್ತೆ. ಏನೋ DefamationCase ಪ್ರಕ್ರಿಯೆ ಹೇಗಿರುತ್ತೆ ಅಂತ ನೋಡೋದಾದ್ರೆ, ಸಾಮಾನ್ಯವಾಗಿ ಕೊಲೆ, ದರೋಡೆ ತನಿಖೆ ಥರ ಇಲ್ಲಿ ತನಿಖೆ ಆಗಲ್ಲ. ಇದು ಸ್ವಲ್ಪ ಡಿಫ್ರೆಂಟಾಗಿ ನಡೆಯುತ್ತೆ. ಮೊದಲು ದೂರುದಾರ ಸಿವಿಲ್ ಕೋರ್ಟ್ಗೋ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೋ ಹೋಗಿ Case ಹಾಕ್ತಾರೆ. ಆಗ ದೂರುದಾರ ತನ್ನ ದೂರಿನಲ್ಲಿ ಆರೋಪಿ ತನ್ನ ವಿರುದ್ಧ ಎಂಥ Statement ಕೊಟ್ಟಿದ್ದಾರೆ, ಅದರಿಂದ ಮಾನಹಾನಿ ಹೆಂಗಾಯಿತು ಅಂತ ತಿಳಿಸ್ಬೇಕು.
ಅದಕ್ಕೆ ಪುಷ್ಟಿ ಕೊಡೋ ಹಾಗೆ ಸಾಕ್ಷ್ಯಗಳನ್ನು ಕೂಡ ಕೊಡಬೇಕು. ದೂರು ದಾಖಲಿಸಿಕೊಂಡ ಕೋರ್ಟ್ ಅದನ್ನು ಸರಿಯಾಗಿ ಪರಿಶೀಲಿಸುತ್ತೆ. ಅದು ಜೆನ್ಯೂನ್ ಆಗಿದೆಯಾ ಅಂತ ಚೆಕ್ ಮಾಡುತ್ತೆ. ನಂತರ ದೂರುದಾರನಿಂದ ಪ್ರಮಾಣ ಮಾಡಿಸ್ಕೊಂಡು ವೃತ್ತಾಂತವನ್ನು ಕೋರ್ಟ್ ಆಲಿಸುತ್ತೆ. ಎಲ್ಲವನ್ನ ಕೇಳಿದ ನಂತರ ವಿಚಾರಣೆ ಮುಂದುವರಿಸೋಕೆ Case ಸ್ಟ್ರಾಂಗ್ ಆಗಿದೆಯಾ ಇಲ್ವಾ ಅಂತ ಕೋರ್ಟ್ ಡಿಸೈಡ್ ಮಾಡುತ್ತೆ. ಸ್ಟ್ರಾಂಗ್ ಇದೆ ಅಂದರೆ ಕೋರ್ಟ್ ಆರೋಪಿಗೆ ಸಮನ್ಸ್ ಜಾರಿ ಮಾಡುತ್ತೆ. ಡೇಟ್ ಕೊಟ್ಟು ಇಂತಿಂಥ ದಿನ ಕೋರ್ಟ್ಗೆ ಬನ್ನಿ ಅಂತ ಹೇಳುತ್ತೆ. ಕೋರ್ಟ್ ಆದೇಶ ಕೊಡೋವರೆಗೂ ಸಾಮಾನ್ಯವಾಗಿ Police ಇದರಲ್ಲಿ ನೇರವಾಗಿ ಕೈ ಹಾಕಲ್ಲ. ಆದರೆ ಆರೋಪಿಗೆ ಸಮನ್ಸ್ ಜಾರಿ ಮಾಡೋ ಮೊದಲು ಮತ್ತಷ್ಟು ಇನ್ಫಾರ್ಮೇಶನ್ ಬೇಕು ಅಂತ ಕೋರ್ಟ್ಗೆ ಅನಿಸಿದ್ರೆ Police ತನಿಖೆಗೆ ಕೋರ್ಟ್ ಆದೇಶ ಕೊಡ್ಬೋದು. ಆಗ Police ಅಗತ್ಯ ಡಾಕ್ಯುಮೆಂಟ್ಸ್ನೆಲ್ಲ ಕಲೆಕ್ಟ್ ಮಾಡಿ ಸಾಕ್ಷಿದಾರರ ಹೇಳಿಕೆ ದಾಖಲಿಸಿ ಎಲ್ಲವನ್ನ ವೆರಿಫೈ ಮಾಡ್ತಾರೆ. ಆಮೇಲೆ Case ಮುಂದುವರೆದು ವಿಚಾರಣೆ ಶುರುವಾಗುತ್ತೆ. ಕೋರ್ಟಲ್ಲಿ ಎರಡೂ ಕಡೆಯವರು ಹಾಜರಾಗ್ತಾರೆ. ಆಗ ದೂರುದಾರ ತನಗೆ ಮಾನಹಾನಿಯಾಗಿದೆ ಅಂತ ಪ್ರೂವ್ ಮಾಡಬೇಕು. ಆರೋಪಿ ಅದನ್ನ ಡಿಫೆಂಡ್ ಮಾಡ್ಕೋಬೇಕು. ಆರೋಪಿ ತಪ್ಪಿತಸ್ಥ ಅಂತ ಸಾಬೀತಾದ್ರೆ ತಪ್ಪಿಗೆ ತಕ್ಕಂತೆ ಶಿಕ್ಷೆ ಆಗುತ್ತೆ. ದೂರುದಾರ ಪ್ರೂವ್ ಮಾಡೋಕೆ ಸೋತ್ರೆ Case ರದ್ದಾಗುತ್ತೆ. ಆದರೆ Police ಹಸ್ತಕ್ಷೇಪ ಕೇವಲ ಕ್ರಿಮಿನಲ್ ಡಿಫಮೇಷನ್ ಕೇಸಲ್ಲಿ ಮಾತ್ರ ಜಾಸ್ತಿ ಇರುತ್ತೆ. CivilDefamation ಕೇಸಲ್ಲಿ Police ಪಾತ್ರ ಇರಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು ಮಾನನಷ್ಟ ಮೊಕದ್ದಮೆಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡೋ ಪ್ರಯತ್ನ. ಭಾರತದ ಪ್ರತಿಯೊಬ್ಬ ನಾಗರಿಕನಿಗೂ ಈ ಹಕ್ಕಿರುತ್ತೆ, ತಿಳ್ಕೊಂಡಿರೋದು ತುಂಬಾ ಮುಖ್ಯ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.